Swada Sarovarake ಸ್ವಾಗತ. ಜಯರಾಮ್ ಮತ್ತು ಲತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ಒಂದು ಬಹಳ ಆರೋಗ್ಯಕರವಾದ ಹೆಲ್ದಿಯಾದ ಖಾದ್ಯವನ್ನು ಮಾಡಿ ತೋರಿಸ್ಬೇಕು ಅಂತ ಇದ್ದೀನಿ. ಇದನ್ನು ಸಣ್ಣವರಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲ ಬಹಳ ಇಷ್ಟಪಟ್ಟು ತಿನ್ನುವಂಥ ಪದಾರ್ಥ. ಅದೇನೆಂದರೆ ಆಂಧ್ರದ ಪಪ್ಪು. ಅಂದರೆ ಆಂಧ್ರ ಪ್ರದೇಶದಲ್ಲಿ ಇದು ಬಹಳ ಪ್ರಖ್ಯಾತಿಯಾಗಿದೆ. ಅಲ್ಲಿ ನಾವು ಹೆಂಗೆ ಸಾಂಬಾರು ಕೂಟು ಅಂತ ಮಾಡ್ತೀವೋ ಹಾಗೆ ಅಲ್ಲಿ ಊಟ ಸಮಯದಲ್ಲಿ ಪಪ್ಪು ಬೇಕೇ ಬೇಕು. ಸೊ ಆಂಧ್ರ ಪಪ್ಪು ಮಾಡಿ ತೋರಿಸ್ತಾ ಇದ್ದೀನಿ. ಆ ಆಂಧ್ರ ಪಪ್ಪಿಗೆ ನಾನು ಈ ನನ್ನ ಮೆಷರಿಂಗ್ ಕಪ್ ಒಳಗೆ 1 ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ ಮತ್ತು 3/4 ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡನ್ನೂ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊಗರಿಬೇಳೆ ರುಚಿಗಾಗಿ, ಹೆಸರುಬೇಳೆ ಆ ಬೈಂಡಿಂಗ್ ಇಫೆಕ್ಟ್ ಅಂದರೆ ಆ ಜಿಗಿ ಬರಬೇಕಲ್ಲ ಪಪ್ಪೊಳಗೆ, ಮತ್ತು ಅದು ಸ್ಮೂತ್ ಫಿನಿಶ್ ಬರಬೇಕಲ್ಲ, ಅದಕ್ಕೋಸ್ಕರ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಕುಕ್ಕರಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದು ಚಿಟ್ಕಿ ಎಣ್ಣೆ, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಬೇಳೆ ಮುಳುಗುವಷ್ಟು ನೀರು ಹಾಕ್ಕೊಂಡು 3 ವಿಸಿಲ್ ಕೂಗಿಸ್ಕೊಳ್ಳೋಣ. ಇವತ್ತು ಆಂಧ್ರ ಅನ್ನೋ ಸ್ಪೆಷಾಲಿಟಿ ಆಂಧ್ರ ಪಪ್ಪು ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋನ ಆಂಧ್ರ ಪಪ್ಪು ಹೇಗೆ ಮಾಡೋದು ಅನ್ನೋದು ತಿಳ್ಕೊಬೇಕಾದ್ರೆ ಪೂರ್ತಿ ವಿಡಿಯೋ ನೋಡಿ ನೋಡಿ, ಯಾವ ಸ್ಟೆಪ್ಪು ಮಿಸ್ ಮಾಡಬೇಡಿ, ಯಾಕಂದರೆ ಪ್ರತಿಯೊಂದು ಸ್ಟೆಪ್ಪು ಇಂಪಾರ್ಟೆಂಟ್ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆಗ ನಾವು ಮಾಡೋ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಬರುತ್ತೆ. ಮಾಡಿ ನಮಗೆ ಸಪೋರ್ಟ್ ಮಾಡಿ. 3/4 ಕಪ್ಪು ಹೆಸರುಬೇಳೆ ಮೊದಲು ಹಾಕೋತಾ ಇದ್ದೀನಿ ಕುಕ್ಕರ್ಗೆ. ನಾನು ಹೇಳಿದ್ನೆಲ್ಲ, ತೊಳೆದಿಟ್ಕೊಂಡಿದ್ದೀನಿ ಎಲ್ಲದನ್ನು. ಮತ್ತು 1 ಕಪ್ಪಷ್ಟು ತೊಗರಿಬೇಳೆ. ಈಗ ಈ ಬೇಳೆ ಮುಳುಗುವಷ್ಟು ನೀರು ಹಾಕೊಳ್ಳೋಣ. ಜಾಸ್ತಿ ನೀರು ಹಾಕೊಳ್ಳೋದು ಬೇಡ, ಜಸ್ಟ್ ಬೇಳೆ ಮುಳುಗಿ ಬೇಯಬೇಕು, ಅಷ್ಟಾದರೆ ಸಾಕು. ಇದಕ್ಕೆ 1 ಸ್ಪೂನಷ್ಟು ಎಣ್ಣೆ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಎಷ್ಟು ಹಾಕಿ ಕುಕ್ಕರ್ ಮುಚ್ಚಿಬಿಟ್ಟು ಒಂದು 4 ವಿಸಿಲ್ ಬರಬೇಕು. 4 ವಿಸಿಲು ಬರೋವಷ್ಟು ಕೂಗಿಸ್ಕೊಂಬಿಡೋಣ. ಇದು ಕೂಗೋದೊಳಗೆ ನಾವು ಬಾಕಿ ಅದಕ್ಕೆ ಏನೇನು ಬೇಕೋ ಪದಾರ್ಥಗಳು ಅದನ್ನು ಈ ಕಡೆ ರೆಡಿ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ ಮುಚ್ತಾ ಇದ್ದೀನಿ. ಆ ಕಡೆ ಕುಕ್ಕರ್ ಇಟ್ಟಿದ್ದೀನಿ, ಈ ಕಡೆ ಒಂದು ಬಾಣಲಿ ಇಟ್ಕೊಂಡು ಇದಕ್ಕೆ 2 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕುತ್ತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಾಯಬೇಕು. ಎಣ್ಣೆ ಕಾದ ಮೇಲೆ ಇದಕ್ಕೆ ನಾನು 1 ಟೀ ಸ್ಪೂನಷ್ಟು ಸಾಸಿವೆ, 1 ಟೀ ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಗಮ್ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಟೀ ಸ್ಪೂನಷ್ಟು ಉದ್ದಿನಬೇಳೆ, ಮತ್ತು ಅರ್ಧ ಟೀ ಸ್ಪೂನಷ್ಟು ಇಂಗು, ಒಂದು 5 ಹಸಿ ಮೆಣಸಿನ್ಕಾಯಿ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ, ಮಧ್ಯದಲ್ಲಿ ಸ್ಲಿಟ್ ಮಾಡಿದ್ದೀನಿ. ಒಂದು 2 ಇಂಚಿನಷ್ಟು ಶುಂಠಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಚಿಕ್ಕ ಪೀಸ್ ಮಾಡಿದ್ದೀನಿ. ಮತ್ತು ಒಂದು 2 ಎಸಳು ಕರಿಬೇವು, ಮತ್ತು 2 ದೊಡ್ಡ ಈರುಳ್ಳಿ, ದಪ್ಪಕ್ಕಿರೋ ಈರುಳ್ಳಿ ತೊಗೊಂಡು ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಹಾಕ್ಬಿಡ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಬಾಡಿಸೋಣ. ಸ್ವಲ್ಪ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗಬೇಕು, ಅಷ್ಟವರೆಗೂ ಚೆನ್ನಾಗಿ ಬಾಡಿಸೋಣ. ಈರುಳ್ಳಿ ಬಣ್ಣ ಬದಲಾಗಿದೆ. ಇವಾಗ 2 ದಪ್ಪ ದಪ್ಪ ಇರೋ ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಎರಡು ಚೆನ್ನಾಗಿ ಬೇಯಬೇಕು. ಬೆಂದು ಒಂದು ಜೀವ ಆದಂಗೆ ಆಗಬೇಕು, ಅಷ್ಟುವರೆಗೂ ಸ್ವಲ್ಪ ಮುಚ್ಚಿಡ್ತಾ ಇದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಬೆಂದಿದೆ. ಇವಾಗ ನಾನು 1 ಕಪ್ಪಷ್ಟು, ಒಂದು ಕಟ್ಟು ತೊಗೊಂಡಿದ್ದೆ ನಾನು, ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೆ. ಅದು ಕ್ಲೀನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಸೊ 1 ಕಟ್ಟಷ್ಟು ಮೆಂತ್ಯದ ಸೊಪ್ಪು, 1 ಕಪ್ಪಷ್ಟು ಪಾಲಕ್, ಮತ್ತು 1 ಕಟ್ಟು ಸಬ್ಸಿಗೆ ಸೊಪ್ಪು. ನಾನು 3 ಸೊಪ್ಪು ಹಾಕ್ಕೊಂಡಿದ್ದೆ. ನೀವು ಬೇಕಾದರೆ ಇನ್ನೂ ಹೆಚ್ಚಿಗೆ ಸೊಪ್ಪು ಹಾಕೋಬೋದು, ಅಥವಾ ಬರೀ ಒಂದೇ ಸೊಪ್ಪು ಮಾಡ್ಬೋದು, ಬರೀ ಪಾಲಕಲ್ಲೇ ಮಾಡ್ಬೋದು, ಅಥವಾ ಬರೀ ಸಬ್ಸಿಗೆ ಸೊಪ್ಪಲ್ಲೇ ಮಾಡ್ಬೋದು, ಅಥವಾ ಬರೀ ಟೊಮೆಟೊನಲ್ಲೇ ಮಾಡ್ಬೋದು. ಆವಾಗ ಅದು ಟೊಮೆಟೊ ಪಪ್ಪು ಅಂತಾರೆ. ಇದು ಆರೋಗ್ಯಕರವಾಗಿರಲಿ ಅಂತ ಹೇಳಿ ನಾನು 3-3 ಸೊಪ್ಪು ಹಾಕಿದ್ದೀನಿ. ಸೊಪ್ಪುಗಳನ್ನ ವಿಶೇಷತೆ, ಗ್ರೀನ್ಸಿನ ವಿಶೇಷತೆ ನಿಮಗೆ ಗೊತ್ತೇ ಇದೆ. ಸೊ ಐರನ್ ಕಂಟೆಂಟ್ ಅಂದರೆ ಕಬ್ಬಿಣದ ಕಂಟೆಂಟ್ ಹೆಚ್ಚಿರುತ್ತೆ, ಮತ್ತು ಬೇಳೆಗಳು ಹಾಕೊಳ್ಳೋದ್ರಿಂದ ಪ್ರೋಟೀನ್ ಕಂಟೆಂಟ್ ಹೆಚ್ಚಿರುತ್ತೆ.
ಹಾಗಾಗಿ ನಾನು ಮೂರು ಮೂರು ಸೊಪ್ಪು ಹಾಕ್ಕೊಂಡಿದ್ದೀನಿ, ಆರೋಗ್ಯ ದೃಷ್ಟಿಯಿಂದ ಭಾಳ ಒಳ್ಳೆಯದು ಅಂತ ಹೇಳಿ. ಸೊ ಈಗ ಇದು ಸ್ವಲ್ಪ ಬೇಯಲಿ. ಬೇಯೋವರೆಗೂ ನಾವು ಒಂದು ಸ್ವಲ್ಪ ಮುಚ್ಚಿಡೋಣ. ಸದ್ಯಕ್ಕೆ ನಾ ಏನು ನೀರು ಹಾಕ್ತಾ ಇಲ್ಲ, ಯಾಕಂದರೆ ಸೊಪ್ಪಲ್ಲೇ ನೀರಿನ ಕಂಟೆಂಟ್ ಇದೆ. ಒಂದು 2 ನಿಮಿಷ ಬೆಂದಾದಮೇಲೆ ಆಮೇಲೆ ಅಗತ್ಯ ಇತ್ತಂದರೆ ಒಂದು ಸ್ವಲ್ಪ ನೀರು ಹಾಕೋತೀನಿ. ಒಂದು 5 ನಿಮಿಷ ಆಗಿದೆ ಸೊಪ್ಪೆಲ್ಲ ಬೇಯಿಸೋಕ್ಕಿಟ್ಟು. ನೋಡೋಣ, ಸೊಪ್ಪು ಚೆನ್ನಾಗಿ ಬೆಂದಿದೆ. ಮಧ್ಯದಲ್ಲಿ ನಾನೊಂದು 5-6 ಸ್ಪೂನಷ್ಟು ನೀರು ಸೇರಿಸ್ಕೊಂಡೆ, ಸ್ವಲ್ಪ ಬೇಗ ಆಗಲಿ ಅಂತ. ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾವೊಂದು ನಿಂಬೆಹಣ್ಣು ಗಾತ್ರದ ಸೈಜಷ್ಟು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದು ರಸ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಬೇಳೆನೂ ಇದೆ, ಇದನ್ನು ಬೇಳೆಗೆ ಹಾಕ್ತೀವಿ. ಸೊ ಅದನ್ನು ಲೆಕ್ಕಕ್ಕಿಟ್ಕೊಂಡು ಉಪ್ಪು ಹಾಕಿ ನೀವು. ಒಂದು ನಿಮಿಷ ಕುದ್ದಾದ್ಮೇಲೆ ನಮ್ಮನೆ ವಾಡಿಕೆ ಪ್ರಕಾರ ನಾನು 1 ಟೀ ಸ್ಪೂನಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಇಷ್ಟ ಇರಲಾರ್ದವರು ಸ್ಕಿಪ್ ಮಾಡ್ಬೋದು. ಮತ್ತು ಇನ್ನೊಂದು, ಕೆಲವೊಬ್ಬರಿಗೆ ಬಹಳ ಬೆಳ್ಳುಳ್ಳಿ ಇಷ್ಟಪಡ್ತಾರೆ, ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಸೇವಿಸ್ತಾರೆ. ಅವರು ನಾ ಈರುಳ್ಳಿ ಟೊಮೆಟೊ ಹಾಕೊಳ್ಳಲ್ಲ, ಆ ಟೈಮಲ್ಲಿ ಬೆಳ್ಳುಳ್ಳಿನ ಜಜ್ಜಿ ಹಾಕೊಂಡ್ಬಿಡ್ಬೋದು. ಆದರೆ ಆ ಟೈಮಲ್ಲಿ ನೀವು ಇಂಗು ಹಾಕ್ಬೇಡಿ, ಯಾಕಂದರೆ ಬೆಳ್ಳುಳ್ಳಿ ಮತ್ತು ಇಂಗು ಸರಿಯಾದ ಕಾಂಬಿನೇಷನ್ ಅಲ್ಲ. ಇಲ್ಲ ಬರೀ ಬೆಳ್ಳುಳ್ಳಿ ಇರಲಿ, ಇಲ್ಲ ಬರೀ ಇಂಗಿರಲಿ. ಇದೊಂಚೂರು ಒಂದು 2 ನಿಮಿಷ ಕುದ್ಬಿಡಲಿ. ಕುದ್ಬಿಟ್ಮೇಲೆ ಈ ಕಡೆ ಬೇಳೆ ಎಲ್ಲ ಏನು ಇಟ್ಕೊಂಡಿಲ್ಲ ಅದು ಬೆಂದಿರ್ಬೋದು, ಅದನ್ನು ನೋಡೋಣ. ನೋಡಿದ್ಮೇಲೆ ಈ ಮಿಶ್ರಣನೆಲ್ಲ ಬೇಳೆಗೆ ಸೇರಿಸೋಣ. ಸೊಪ್ಪುಗಳ ಮಿಶ್ರಣ ಬೆಂದಿದೆ, ಕುಕ್ಕರು ಕೂಗಿದೆ, ಪ್ರೆಷರ್ ಇಳಿದಿದೆ. ಈಗ ನೋಡೋಣ ಬೇಳೆನ. ಬೇಳೆ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು 2 ಸಲ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಚೆನ್ನಾಗಿ ಮ್ಯಾಶ್ ಆಗಬೇಕಿದು. ಸೊ ಇದು ತೊಗರಿಬೇಳೆ ಮತ್ತು ಹೆಸರುಬೇಳೆ. ಇವಾಗ ಇದಕ್ಕೆ ಈ ಬೇಯಿಸಿದ ಸೊಪ್ಪನ್ನೆಲ್ಲ ಟ್ರಾನ್ಸ್ಫರ್ ಮಾಡೋಣ. ಈಗ ಈ ಬೇಳೆಗೆ ಈ ಸೊಪ್ಪಿನ ಮಿಶ್ರಣ ಎಲ್ಲ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಗ್ಯಾಸ್ ಆನಲ್ಲೇ ಇಟ್ಟಿದ್ದೀನಿ. ಇದು ನಿಮಗೆ ಗಟ್ಟಿ ಅನಿಸಿದ್ರೆ ಇದಕ್ಕೆ ನೀರು ಹಾಕ್ಕೊಂಡು ಇದ್ರ ಕನ್ಸಿಸ್ಟೆನ್ಸಿನ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಬೇಳೆ ಮತ್ತು ಸೊಪ್ಪುಗಳೆಲ್ಲ ಒಟ್ಟಿಗೆ ಹಾಕಿದ್ದೀನಿ. ಇವಾಗ ಇದನ್ನು ಒಂದು 2 ನಿಮಿಷ ಕುದಿಯೋಕೆ ಬಿಡೋಣ. ಕುದಿಯೋಕೆ ಬಿಟ್ಬಿಟ್ಟು ಆ ಕಡೆ ನಾವು ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಬಟ್ ಅದಕ್ಕಿಂತ ಮುಂಚೆ ಧಾರಾಳವಾಗಿ ಕೊತ್ತಂಬರಿ ಸೊಪ್ಪು ಹಾಕಿ.
ಇದೆಲ್ಲ ಹಾಕಿಬಿಟ್ಟು ಗ್ಯಾಸ್ ಸಣ್ಣ ಮಾಡಿಬಿಟ್ಟು ಸ್ವಲ್ಪ ಕುದಿಯಕ್ಕೆ ಇಟ್ಕೊಂಡ್ಬಿಡೋಣ. ಇದನ್ನು ಮುಚ್ಚಿಟ್ಟಿರ್ತೀನಿ. ಈಗ ಒಗ್ಗರಣೆ ಹಾಕೋಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈ ಆಂಧ್ರ ಪಪ್ಪುಗೆ ತುಪ್ಪದಲ್ಲಿ ಒಗ್ಗರಣೆ ಹಾಕಿದ್ರೆ ಘಮ ಘಮ ಅಂತಿರುತ್ತೆ. ಅದಕ್ಕೆ 1 ಟೀ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಚಿಟಿಕಿ ಅರಿಶಿನ, ಮತ್ತು ಇದು ನಾನು ಹಸಿಮೆಣಸಿನ ಪುಡಿ ತೊಗೊಂಡಿದ್ದೀನಿ, ಕಾಶ್ಮೀರಿ ರೆಡ್ ಚಿಲ್ಲಿ. ಇದು ಹಾಕಿದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಇದು ಒಂದು ಅರ್ಧ ಟೀ ಸ್ಪೂನಷ್ಟು. ಒಂದು 2 ಎಸಳು ಕರಿಬೇವು, ಮತ್ತು ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ರೆಡಿಯಾಗಿದೆ. ಮತ್ತಿಲ್ಲಿ ಈ ಬೇಳೆ ಮತ್ತು ಸೊಪ್ಪಿನ ಮಿಶ್ರಣ ಚೆನ್ನಾಗಿ ಕುದ್ದಾದ್ಮೇಲೆ ಒಗ್ಗರಣೆ ಇದಕ್ಕೆ ಹಾಕ್ಬಿಟ್ರೆ ನಮ್ಮ ಆರೋಗ್ಯಕರವಾದ ಆಂಧ್ರ ಪಪ್ಪು ರೆಡಿ ಆಗುತ್ತೆ. ಚೆನ್ನಾಗಿ ಕುದೀತಾ ಇದೆ ಮಿಶ್ರಣ. ಇವಾಗ ಇದಕ್ಕೆ ಈ ಒಗ್ಗರಣೆನ ಸೇರಿಸ್ಬಿಡೋಣ. ಇದು ಮಾಡೋದ್ರಲ್ಲಿ ಈಗ ನಮ್ಮ ಆಂಧ್ರ ಪಪ್ಪು ರೆಡಿ ಆಯಿತು. ಕಡೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೀಗೆ ಉದುರಿಸ್ಬಿಡೋಣ. ಇದು ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ಎಲ್ಲ ಜೊತೆಗೂ ತಿನ್ನೋಕ್ಕೆ ತುಂಬ ಚೆನ್ನಾಗಿರತ್ತೆ. ಬಹಳ ಆರೋಗ್ಯಕರವಾದ ತಿಂಡಿ ಇದು. ಮಾಡೋಕ್ಕೆ ಏನು ಜಾಸ್ತಿ ಸಮಯ ತಗೊಳ್ಳಲ್ಲ, ಪದಾರ್ಥಗಳು ಕಡಿಮೆ, ಸೊಪ್ಪು ಅಷ್ಟೇ ಬೇಕು. ಬಾಕಿ ಎಲ್ಲ ಮಾಮೂಲು ಬೇಳೆಗಳು ಮನೇಲಿ ಇದ್ದೇ ಇರುತ್ತೆ. ಸೊಪ್ಪು ಫ್ರೆಶ್ ಆಗಿ ತೊಗೊಂಬನ್ನಿ, ತೊಗೊಂಬಂದು ಮನೇಲಿ ಮಾಡಿ ಆರೋಗ್ಯಕರವಾದ ಖಾದ್ಯನ ಮನೇಲಿ ಮಾಡಿ ಎಲ್ಲರೂ ಚೆನ್ನಾಗಿ ಅದನ್ನು ಸವಿದು ಆರೋಗ್ಯವಾಗಿರೋಣ. ಇಷ್ಟು ಹೇಳಿ ನಮ್ಮ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀವಿ. ಸೊ ಜಯರಾಮ್ ಮತ್ತು ಲತಾ ಕಡೆಯಿಂದ ನಮಸ್ಕಾರಗಳು. ನಮ್ಮ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರೋ ಪೂರ್ತಿ ಕಡೆವರೆಗೂ ನೋಡಿ, ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಲೈಕು ಶೇರು ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಅತ್ಯಗತ್ಯವಾಗಿ ಬೇಕಾಗಿದೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋವರೆಗೂ ನಮಸ್ಕಾರಗಳು. ಇವತ್ತು ನಮ್ಮನೆ ಮಧ್ಯಾಹ್ನ ಊಟ ಅನ್ನ ಪಪ್ಪು ಮತ್ತು ಅನ್ನ ಮೊಸರು. ಸೊ ಒಂದು ಕಪ್ಪಷ್ಟು ಅನ್ನ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದಿಷ್ಟು ತುಪ್ಪ, ತುಪ್ಪ ಪಕ್ಕದಲ್ಲಿ ಆರೋಗ್ಯಕರವಾದ ಹೆಲ್ದಿಯಾದ ಆಂಧ್ರ ಪಪ್ಪು.
ಆಹಾ, ನೋಡಿದ್ರೆ ಬಾಯಿ ನೀರು ಊರ್ತಾ ಇದೆ. ಇದಕ್ಕಿಂತ ಊಟ ಬೇಕಾ? ಪರಮಾನಂದ ಪರಮಾನಂದ. ನಮ್ಮ ಮಧ್ಯಾಹ್ನದ ಲಂಚ್ ರೆಡಿ ಇದೆ ನೋಡಿ. ಮೊಸರು ಕೂಡ ಇಟ್ಕೊಂಡಿದ್ದೀನಿ, ಬೇಕಾದಷ್ಟು ಆಯ್ತಲ್ಲ, ಆರೋಗ್ಯಕರವಾಗಿದೆ. ಈ ಬಿಸಿಲಿಗೆ ಗಟ್ಟಿ ಮೊಸರು ಮತ್ತು ಪಪ್ಪು. ಸೊ ಸುಲಭವಾಗಿ ಮಾಡ್ಕೋಬೋದು ನೀವು. ಇದನ್ನೆಲ್ಲ ಮಾಡಿಕೊಂಡು ಮನೆಯಲ್ಲಿ ಸವಿರಿ.